ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಚೆನ್ನಾಗಿದೆ. ಕಾಂಗ್ರೆಸ್ ಪರ ಜನ ಇದ್ದಾರೆ. 10 ವರ್ಷದಿಂದ ಬಿಜೆಪಿ ನೋಡಿ ನೋಡಿ ಸಾಕಾಗ್ಬಿಟ್ಟಿದ್ದಾರೆ. ಮೋದಿ ಬರೀ ಜೂಟ್ಕ ಮೋದಿ, ಸುಳ್ಳಿನ ಮೋದಿ. ಒಂದು ಆಶ್ವಾಸನೆಗಳು ಕೊಟ್ಟು ಒಂದು ಈಡೇರಿಸಿಲ್ಲ. ಅದೇ ಕಾಂಗ್ರೆಸ್ 2014ರಲ್ಲಿ ಭರವಸೆಯನ್ನು ಕೊಟ್ಟಿದ್ದು 168 ಬೇಡಿಕೆಗಳಲ್ಲಿ 158 ಬೇಡಿಕೆ ಈಡೇರಿಸಿತ್ತು. ಮೊನ್ನೆ 5 ಗ್ಯಾರಂಟಿ ಹೇಳಿದ್ರು, 3 ತಿಂಗಳಲ್ಲೇ ಪೂರೈಸಿದ್ವಿ. ನೋಡಿದಂತೆ ನಡೀತೀವಿ ನಾವು. ಇವರಿಗೆ ಬರೀ ಸುಳ್ಳು ಹೇಳೋದು, ಕೋಮು ಗಲಭೆ ಮಾಡಿಸೋದು, ಇದೇ ಇವ್ರ ಕೆಲಸ. ಇವರು ಅಭಿವೃದ್ಧಿ ವಿಚಾರವಾಗಿ ಓಟ್ ಕೇಳಲ್ಲ, ಕೋಮು ಗಲಭೆ ಮಾಡಿಸಿ ಧರ್ಮದ ಮಧ್ಯೆ ಬೆಂಕಿ ಹಚ್ಚಿ ಓಟನ್ನು ಕೇಳೋಂತ ಈ ಬಿಜೆಪಿ ಸರ್ಕಾರ. ಜೆಡಿಎಸ್ ಅಪ್ಪ ಮಕ್ಕಳು ಪಕ್ಷ. ಈಗಾಗಲೇ ಏನಾಗಿದೆ ಅಂತ ನೋಡಿದ್ದೀರಾ. ಮೊನ್ನೆ ಪ್ರಜ್ವಲ್ ರೇವಣ್ಣ ಯಾವ ರೀತಿ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಅವೆಲ್ಲ ನೋಡಿದ್ದೀರಾ. ಇಡೀ ದೇಶದಲ್ಲೇ ಇಂತಹ ಒಂದು ಕೃತ್ಯ ಯಾವತ್ತೂ ನಡೆದಿಲ್ಲ. ಇಂತಹ ಭ್ರಷ್ಟ ಜೆಡಿಎಸ್ ಬಿಜೆಪಿ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡಿದೆ, ಕೋಮುವಾದಿ ಜೊತೆ. ಅದು ಅವರು ಕೋಮುವಾದಿಗಳೇ ಜೆಡಿಎಸ್ನವರು.
ಭದ್ರಾವತಿ ತಾಲೂಕಲ್ಲಿ ಎಷ್ಟು ಲೀಡ್ ಬರ್ಬೋದು ಸರ್?
ಒಂದು 25-30 ಸಾವಿರ ಲೀಡ್ ಬರ್ಬೋದು.
ಶಿವಮೊಗ್ಗದಲ್ಲಿ ಇತಿಹಾಸ ಸೃಷ್ಟಿಸ್ಬೋದು ಸರ್. ಶಿವಮೊಗ್ಗ ಲೋಕಸಭೆ
ಇತಿಹಾಸ ಸೃಷ್ಟಿ ಮಾಡುವುದು ಮಹಿಳಾ MP Shivamogga ಜಿಲ್ಲೆ ಪ್ರಥಮ ಬಾರಿಗೆ ಆಯ್ಕೆ ಆಗ್ತದೆ. 1.5ರಿಂದ 2 ಲಕ್ಷ ಹಂತದಲ್ಲಿ ಗೆಲ್ತಾರೆ.
ಹಿರಿಯರು ಅನುಭವಿ ರಾಜಕಾರಣಿ ಎಲ್ಲೋ ಒಂದ್ ಕಡೆ ಸಚಿವ ಸ್ಥಾನ ವಂಚಿತರಾಗಿದ್ದಾರೆ.
ಅದು ಕೊಡ್ತಾರೆ. ನಮಗೆ ಸಚಿವ ಸ್ಥಾನ ಕೊಡ್ಲಿ ಬಿಡ್ಲಿ, ಪಕ್ಷ ಮುಖ್ಯ. ಪಕ್ಷ ಏನ್ ತೀರ್ಮಾನ ತಗೊಳ್ತದೆ ಅದಕ್ಕೆ ನಾನು ಬದ್ಧನಾಗಿರ್ತೀನಿ. ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತವನ್ನು ಚಲಾಯಿಸಿದ ಎಲ್ಲ ಮತದಾರರ ದೇವರುಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರುಗಳು ಬಹಳ ಶ್ರಮವಹಿಸಿ ಮತವನ್ನ ಯಾಚನೆಯನ್ನು ಮಾಡಿ ಕಾಂಗ್ರೆಸ್ ಪರವಾಗಿ ಮತವನ್ನು ಹಾಕ್ಸಿರ್ತಕ್ಕಂಥ ಎಲ್ಲ ನನ್ನ ಮುಖಂಡರುಗಳು ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಅಧಿಕಾರಿ ವರ್ಗದವರಿಗೂ ಮತ್ತು ಎಲ್ಲ ಸಹಕಾರ ಕೊಟ್ಟಂತ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.